ಏ, ಏನ್ ಮಾಡತ್ರ ಇಲ್ಲಿ?
ಏನ್ ಮಣ್ಣ ನಿಂತು ನೋಡು.
ಮಣ್ಣಿತ್ರಿ, ನಾನು ಟೈಮ್ ಪಾಸ್ ಆಗ್ಲಕ ಬಂದನ ಇಲ್ಲಿ.
ಹೌದು.
ಏನಾರ ಮಣ್ಣು ಬರ್ಲಿ ಮತ್ತ.
ಏನ್ ಮಾಡುದ?
ಏನ್ ಮಾಡುದ ಕತೆ?
ಗೋಟೆ ಆಡಕ್ ಹೋಗ್ ನೀಡ್ರಿ ನಾಲ್ಕು ಮಂದಿ ಕೂಡಿ.
ಚಲೋ ಆತ, ಮತ್ ಇನ್ನೊಬ್ ಬೇಕಲಕೋ, ನಾಲ್ಕ ಮಂದಿ ಆಡುದ.
ಅಲ್ಲಿ ಹುಂಚಿನ ಗಿಡದ ಬಾಜುಕ ಅಜ್ಜ ಕೂತಾನ, ಅವ್ನ ಕರ್ಕೊಂಡ್ ಬರ್ನ ಅವನೊಬ್ನ.
ಏ, ಅಜ್ಜ ಬಂದ್ರ ನಾ ಬರಂಗಿಲ್ಲ ನೋಡು.
ಕರ್ಕೊಂಬರಲ್ಲ.
ಏ ನಾ ಅಜ್ಜ ಬಂದ್ರ ಆಡುದು, ಅವನು ಕರ್ಕೊಂಡ್ ಬಂದ ಆಡುದು ಅಜ್ಜನ ಇಲ್ಲಿ ಗೋಟೆ.
ಇಲ್ಲ, ಅವ ಅನ್ಯ ಆಡ್ತಾನ ದೋಸ್ತ, ಅವ ಬಂದ್ರ ಬರಂಗಿಲ್ಲ ನಾ.
ಇಲ್ಲ ಇಲ್ಲ ಇಲ್ಲ, ಆಡುದ.
ಇಲ್ಲ, ಅವನ ಕರ್ಕೊಂಡ್ ಬರ್ದ. ಏ ಕರ್ಕೊಂಡ್ ಬರ್ನ ಬರ್ರಿ, ಕರ್ಕೊಂಡ್ ಬರ್ನ ಬರ್ರಿ.
ಇಲ್ಲ, ಹೌದ್ ದೋಸ್ತ.
ಇನ್ನೊಬ್ ಯಾರ ಬೇಕು ಬಾರೋ.
ಬಾರೋ ಅಟ್ಟೂರು ಕೂಡಿ ಆಡ್ನು. ಎಂತ ಅಡಿಸಿ ಮಕ್ಕಳ ಗಂಟು ಬಿದ್ದಿರು. ನನಗ ಕರ್ಕೊಂಡ್ ಹೋಗ್ಕನಂತ ಹೇಳ್ತೀನಿ, ಜಿಗದ್ ಬರ್ತ ನೋಡ್ ನಾ ಹೆಂಗ. ಏನೋ ಹೆಂಗ ಜಿಗಿದ್ನ್ಯಾ ಏನ್ ಅಡಿಸಿ ಮಗನ.
ಏ ಅಜಿತ್, ಏನ್ ಪಬ್ಜಿ ಆಡತಿ?
ಹಾ, ಪಬ್ಜಿ ಆಡತ್. ಯಾಕೋ ಬಡಿಯಾರತೆ ಬಂದ್ ನಿಂತ್ರಿ?
ಏನ್ ನೋಡಲ್ದಾರತ ನೋಡಿಲ್ಲ ಹಂಗ.
ಏನ್ ಬಡಿಯಾರತೆ ಬಂದ್ ನಿಂತ್ರಿ? ಮತ್ ನೋಡಲ್ದರ್ತಿ ಮತ್ತ ಏನ್ ಮಾಡಕ?
ಏ ಗೋಟೆ ಆಟ ಆಡಾರದ್ದು ಮತ್ತ ಅದಕ್ಕ ಕಿರ್ಯಾಕ್ ಬಂದ್ವು.
ಗುಂಡ ಆಡೋರ? ಆಡೋರ್ಲ ಮತ್ತೆ.
ಇನ್ನೊಬ್ ಬೇಕಲಕೊಂಡ್ ಯೊಬ್ಬ.
ನನಗೆ ಅವಂಗ ಆಯ್ ಬರಲ್ಲ. ನನ್ನ ಮನೆ ಗೋಕಾ ಪಿಕ್ಚರ್ ಕರ್ಕೊಂಡ್ ಹೋಗಿಲ್ಲ ಅವ.
ಇರೋದ್ ಬಿಡಪ್ಪ.
ನನಗ ಅವಂಗ ಪಿ ಐತಿ.
ಏ ಬಾರೋ, ಇನ್ನೊಂದ್ಸಲ ಹೊಂಟ್ರ ಕರ್ಕೊಂಡ್ ಹೋಗ್ಕನ ಬಾ, ಹಂಗ್ಯಾಕ್ ಮಾಡತ್ತಿ?
ಲೋ, ನೀವು ಆ ಸಲ ಮೋಸ ಮಾಡಿದೆ ನನಗ.
ಏ
ಏ
ಹಾಕೊಂಡ್ ಹೋಗ್ಬಿಡು.
ಇನ್ನೊಮ್ಗೆ ಎಲ್ಲಾರು ಹೋಗುನ್ ಗಪ್ಪಪ್ಪ. ಹಾ,
ಆಯ್ತು ಹಂಗ್ರ ಪಿ ಮುರ್ಕೋ.
ತಗೋ, ಈ ಮುರ್ಕೋ.
ಮತ್ತ ಗುಂಡ ಎರಡ ಕೆಟ್ಟಿಡ್ರವ.
ನನ್ ತಾಕ ಒಂದ್ ಐತಿ.
ನಾನ್ ಯಾಕೋ ಒಂದೈತಿ.
ನನ್ ತಕೊಂಡ್ ಎರಡದಾವಪ್ಪ. ನನ್ ತಕೊಂಡ್ ಮೂರ್ದಾವು. ನಿನ್ ತಕೋ.
ನನ್ ತಾಕಿಲ್ಪ.
ಮತ್ತ ಗುಂಡ್ ಇರ್ಲಿಕ್ಕ ಏನ?
ಏ
ಏ
ಸಮಾಧಾನ. ಮತ್ ನಡಿಲೆ, ಮತ್ತ ಆಡಕ್ ಹೋಗೋಣ.
ಹೋಗ್ರಿ ಆಡಕ್ ಹೋಗೋಣ.
ಏ, ಇಲ್ಲೆಲ್ಲ ಆ ಕಡೆ ಎಲ್ಲ ಮಳೆ ಆಗೈತಿ. ಇಲ್ಲ ಹುಣ್ಸಿ ಗಿಡ ಬಿಡಾಗ ಇಲ್ಲಿ ಆಡ್ಬಿಡ್ತಾರ ಗುಂಡ.
ಆಡ್ನು
ಆಯ್ತು.
ಹಾ, ಇಲ್ಲ ತಿಂತವರ ತೆಗ್ಗ ಕುಂಡ್ರಿ ಎಲ್ಲಾರು.
ಹೇಗೆ ಹಂಗಾರ ಮತ್ತೆ ಕುಣೆ.
ದಬಾಸ್ ಅಡ್ಡು, ಜಲ್ದಿ ಜಲ್ದಿ ಅಡ್ಡ.
ಏ, ಕುಣೆ ಬಿಡೋತು.
ನೆಟ್ಲ ಆಟಾಕ ಓಯ್.
ಇವ್ ಯಾವ ಕೂತಿಲ್ಲ ಅಡ್ಸಿ ಮಗನ, ತೆಗಿ ಬಡ ಬಡ ಕುನೆ ತೆಗಿಲ್ಲ.
ಏ
ಏ, ಕುಣೆ ಬತ್, ಕುಣೆ ಬತ್.
ಏ ಕೈ ಹೊಲ್ಸಕಪ್ಪ ಮಾವ.
ಕುಣೆ
ಏ ಇದನ್ನ ತೊಗೊಂಬರ್ಯಾಕ್ರು ಗುಂಡ.
ಬಿಡು ಬಿಡು ಬಿಡು, ಸಾಕು.
ಏ ಸರಿ, ನಾ JCB ಆಡ್ತನು.
ಕುಣೆ ರೆಡಿ ಆತು. ನಾನು ಗುಂಡಿ ಇಟ್ಟದಾವು.
ನನ್ನ ತಾಕು ಇಟ್ಟದಾವು.
ನನ್ ತಾಕು ನಾಲ್ಕು ಅದಾವು.
ನನ್ ಯಾಕೆ ಇಷ್ಟ ಅದಾವು.
ಅಲ್ಲೋ, ನಿಮ್ ತೇಕಿಟ್ಟೆಲ್ಲ ಗುಂಡು ಹಾಗೆ ಹೇಳ್ದಿಲ್ಲ ನಂಗ.
ಮತ್ ನೀ ಏನಾರ ಹೇಳೇನ?
ಹಾ, ನಾನೇ ಹೇಳ್ದಿಲ್ಲ. ಹಾ, ಬರ್ರಿ ಹಂಗ. ಏ, ನಿಂತ ಗುಂಡಿಲ್ಲ, ನಾ ತಿನ್ಲ ಗುಂಡ ತೋರು.
ಹಾ ಬರ ಅನ್ರ.
ಬರ್ರಿ, ನಾ ಆಡಕ್ ಹೋಗೋಣ.
ಬರ್ರಿ.
ಅಜ್ಜ ಅಜ್ಜ ಅಗ್ಯ.
ಏ, ನೀ ಹೋಗ್ಯಾ?
ಏ ನೀವ್ ಅಗ್ಯ.
ಏ ಒಗ್ಯ ಒಗಿ, ನೀ ಒಗಿ, ನಾ ಲಾಸ್ಟ್ ನೋಡ.
ಏ, ಹೋಗ್ಯಾ?
ಏ ನೀನ್ ಹೋಗಿ, ನಾವ್ ಒಗ್ಯಂಗಿಲ್ಲ.
ಏ, ಹೋಗ್ಯೋ.
ಏ ಇಲ್ಲ, ನೀನ್ ಹೋಗಿ, ನಾವ್ ಒಗ್ಯಂಗಿಲ್ಲ.
ಏ, ಹೋಗ್ಯೋ.
ನಾವ್ ಒಗ್ಯಂಗಿಲ್ಲ, ನಾನು ಬಡದಿಲ್ಲ, ನಾವ್ ಒಗ್ಯಂಗಿಲ್ಲ.
ಏ, ಹೋಗಿ ಹೋಗಿ, ನಾ ಆಟ ಬಿಡೋ ನೋಡು.
ಹಾ ಒಗಿತೇನೆ ಒಗಿತೇನೆ ಬಾ, ಒಗಿತೇನೆ ಬಾ.
ಅಂತ ಫಸ್ಟ್ ನಿಂದ, ಇದು ನಿಂದ ಸೆಕೆಂಡ, ಇದು ನಿಂದ ಥರ್ಡ್ ನಿಂದ, 4 ನಂಬರ್ ನಂದ ನೋಡಪ್ಪ.
ಏ 4 ನಂಬರ್ ನಂದು ಬರ್ತೈತಿ, ಇವನ್ಕಿದ್ರ ಮುಂದೈತಿ ನನ್ ಗುಂಡ.
ಇಲ್ಲ 4 ನಂಬರ್ ನಂದ, ನಾ ಬೇಕಾದ್ರೆ ಗೀಪ ಹಾಕ್ಸ್ತೀನಪ್ಪ. ನಂದು 3ಕ್ಕ, ನಿಂದ 4ಕ್ಕ.
ಏ ನೋಡ ತುಡುಗಿಪ್ಪ ಹಾಕ್ಸತ್ತಾನ.
ಏ ಗೀಪ ಇಲ್ಲ, ನಾ ಕರೆಕನ ಹಾಕ್ಸಿನ.
ನಂದ ಹಾಕಿದ್ 4 ನಂಬರ್.
ಈಗಪ್ಪ ನಾಲ್ಕನಪ್ಪ ಗೇಪ ನಾಲ್ಕನಪ್ಪ ನೋಡ.
ಹಾಕ್ ಸಾಕ್.
ಒಂದ ಎರಡ ಮೂರ ಮೂರು ಚೋಟೈತ್ ನೋಡ್ರ.
ಏ ಇಲ್ಲಿ ಇಲ್ಲಿ ಗೊತ್ತಾದ ಇಲ್ಲಿ ತಾನವ.
ಇಲ್ಲ ಬರಬರ ನಂದದ.
ಈಗ ಹಾಕಸ.
ನೋಡ, ಒಂದ ಎರಡ ಮೂರ ಮೂರು ಚೋಟೆ.
ಹಾ
ಈಗ ಒಂದ್ ಹಾಕ್ ನೋಡ. ಒಂದ ಎರಡ ಮೂರ ಮೂರು ಚೋಟೆ.
ಹಾ ನೋಡ್ ನಂದ 4 ನಂಬರ್ ಬರ್ತೈತಿ. ಅವ ಅನ್ಯ ಆಡ್ತಾನ ಇವ.
ಆತು ನೀನ ಅದಕ್ಕೆ
ಏ ಆಡು,
ಮತ್ತನ.
ಹೋಗ್ರು.
ಹೊಡ್ಸು ಹಾಕಿನ, ಹೊಡ್ಸು ಜೋರ್ ಹೊಡ್ಸು.
ಏ ನಾನು ಹಿಡಿಬೇಡ, ನಾನು ಹಿಡಿಬೇಡ.
ಏ
ಅಂದೆ ಅಂದೆ ಈಗ
ಏ ಆಡ.
ಅಯ್ಯೋ ನಂದು ಬಡಿಬೇಡ ಅಂತ ನಿಂಗ. ನಂದು ಬಡ್ರ ಮಾತು ಆಟ ಬಿಟ್ಟು ಹೋಗೋಣ ಅವನ.
Kaparatti ಟ್ಯಾಬ್ಲೆಟ್ ಸಾಕಿನ್ನ.
ಇವ ಬಿಡ್ತಾನೋ? ಏ ನಾನೈತಿ ಅಪ್ಪ, ನಾನೈತಿ. ಯಾರು ಆಡಂಗಿಲ್ಲ, ನಾ ಆಡೋ.
ನೀ ಆಡಂಗಿಲ್ಲ ನೀ.
ಹಾ ನಾ ಆಡ್ತೀನಿ ತಗೋ.
ಹಾ
ಹಾ ಸೀದಾ ದಿಕ್ಬೇಕ, ಅನ್ಯಾಯ ಆಡಂಗಿಲ್ಲ.
ಹಾ ಹಾ ಐತೆ.
ಹಾ ಏ ಓ
ಹಾ ನೀ
ಸೀದಾ ಸೀದಾ ಸೀದಾ
ಸೀದಾ ಆಡ, ಸೀದಾ ಆಡ್ಬೇಕು ನೀ. ಅಡಿಸಿಕೆ ಇಲ್ಲ ಐತಿ ನಿಂದ.
ಆತು.
ಹಾ ಸೀದಾ ದಿಕ್ ಮತ್ತ.
ಸೀದಾ ದೇಖ.
ಓಯ್ ಸೀದಾ ದಿಕ್ಕಾಕೋ ಏನು?
ಈ ಸೀದಾ ದೇಖ್ತಾನ ಈಗ.
ಹಾ ಹಿಂಗ್ ದಿಕ್ಕ, ಹಿಂಗ್ ದಿಕ್ಕ ಮಾ ಬಡ್ಸಿ ಮಗನ, ಹಿಂಗ್ ದಿಕ್ಲ.
ಹಾ ಆತರು ಸೀದಾ ಆಡ್ತಾನ.
ಹಾ ಸೀದಾ ಆಡ. ಹಾ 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 ಆಡು.
ಓ ಗಂಡ ಅದ ನೀವ?
ಏ
ನಾನು ಬಡಿಯಂಗಿಲ್ಲ, ನಾನು ಕ್ಯಾಶ್ ಸಿಕ್ಕಿ ನೋಡ್ ಮತ್ತೆ ನಿಮಿಷ.
ಏ ಆಡಪ್ಪ ಆಡ.
ಇಬ್ಬರು ಪಾರ ಬ್ಯಾರದ ಬಿಡ್ರ ನೀವು ಇಬ್ಬರು ಇಬ್ಬರು ಸ್ವಲ್ಪ ಬೇಡ.
ಹಾ ಹಾ
ನಾನೈತಿ ಈಗ.
ಓಂ ದಾಮ್ ಡೂಮ್ ಡುಸ್.
ನೀ ಏನು ಬೇಕಾದ ಮಾಡಿ ನಿನ್ ಹೊಟ್ಟೆ ಈ ಸಲ ಅನ್ಕ ಬಡವ ಬಿಡ್ತೀನಿ ನಾ.
ಅಡಿಯೋ ಅಯ್ಯೋ ಗಜ್ಮಾ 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 ಗಜ್ಮಾ.
ಈ ಸಲ ಸುಲಭ ಬಡ್ದೇನಿ, ಇನ್ನೊಮ್ಮೆ ಬಡ್ದ ಡೈರೆಕ್ಟ್ ಗಜಮಾನೆ.
ಬಾರೋ ನಾ ಗಜ್ಮಾ ಮಾಡ್ತೀನಿ ಈಗ. ನಾ ಗಜ್ಮಾ ಮಾಡ್ತೀನಿ.
ನನ್ನ ಕೈಯಾಗ ಸಿಕ್ಕೇ.
ಅಯ್ಯೋ.
ಗಪ್ ನನ್ನ ಐತೆ, ನಾನು 100 ಹಾಕ ಏನ್ ಮಾಡಿದ್ರ. ಹಾ, ನಾನು ಪಾಸ್ ಆದ್ನ.
ಅಯ್ಯೋ, ಪಾಸ್ ಆದ.
ಇವ್ ಪಾರದ್ಲಕ್ಕು ನಾನು 60 ಈಗ.
ಆಡೋ.
70 70 ಅದು.
ತುಡಿಗೆ ಹಾಕ್ಸೋರು ನೀ ತರಕ.
ಹಾ, ತೋರು ನೋಡ.
ಹಾ.
ನಿನಗೈತೆ ಹಣೆಯಲ್ಲಿ ಆಡಂಗಿಲ್ಲ ಅಣ್ಣ.
ಆಡೋ.
ನೋಡಿ, 70 ಅದು.
ಆಡ.
ನೆನಪಿಟ್ಕೊ ಮತ್ತ, ಎಲ್ಲಾ ಪಾರಗಾರ ನಿನ್ ಮ್ಯಾಲ ಬತ್ತ ಕುಂಟ್ ಬೇಕ.
ಏ, ಕೊಂಡ್ತೋರು. ಅಯ್ಯೋ, ಬಿಡ್ಲು ಕಾಂತಬಾಯ. ಹೊಟ್ಟೆ ನಿನ್ನ ಒಂದು ಹತ್ತೈತಿ ಈಗ ಅಂಕ್ಯ. ಹೊಟ್ಟೆ ಒಂದ್ ಹೊಡಿ, ಅವ್ನ್ ಕುಂಚೆ ಬಿಡ್ನು.
ಏ ಬಡ್ಸಿ ಮಗನ, ಅವನ್ ಮ್ಯಾಲ ಬರ್ತೈತಿ ಈಗ. ಅವನ್ ಬಡಿತೀನಿ ಈ ಸಲ. ನೀ ಏನ್ ಹೇಳಕ್ ಬರ್ತೀವ? ಹೋಗ್ ನಡಿ.
ನೀ ಬರೀ ಅಂತಾರೋ.
ಬಡಿತಿಲ್ಲ ಈ ಸಲ.
ರಾಮ್.
ಕುಂಟಾಕ್ ರೆಡಿ ಆಗ್ನಿ ಹೇಳ್ತಾನ ನಾನ್ ನೋಡಕ್ಕೆ. ಇಲ್ಲಿ ಗೊಟ್ಟೆ ಎಟ್ ಹನ್ನೆರಡು ಆಡ್ತೀವ?
ಆಡೋ.
ಇಡು ಗಟ್ಟಿ ಎಟ್ ಇದ್ ಮಾಡ್ತೀವ?
ಏ ಅರ್ಜುನ್ ಬಾಯಿ, ನೀ ಸಿದಾಡ.
ಸೀದಾ ಆಡು, ಹನ್ನೆರಡು ಆಡಿ ಮತ್ತೆ.
ಆತೋರು ಆತೋರು.
ಇಡು.
ಆಡೋಪ್ಪ.
ಹಾ, ಅವನ ಮೇಲೆ, ಅವನ ಮೇಲೆ, ನಿನ್ ಮೇಲೆ ಬಂದ್ರೆ ಜಿಗೋ ಪಡಲ್ಲ. ದೊಡ್ಡ ಜಿಗೆ.
ನೆಲ್ಲ ಹಾಕೋ, ನೆಲ್ರಿ ಹಾಕೋ, ನಿಲ್ರಿ.
ಹಾ, ದೊಡ್ಡ ಜಿಗೆ.
ಹಾ, ಒಂದ. ಹಾ, ಎರಡ.
ಜಿಗೆ ದೊಡ್ಡನ ಏನ್ ಆಟ ಮಾಡ್ತೀವ?
ಹಾ.
ನಿಮ್ಮ ಐ ಪಿಂಕಿನ ದೋಸ್ತ ಕರಿಯಾಕತ್ತಾನ ನಿನ್ ಎಲ್ಲು.
ಹಾ, ನಡಿಯ ಮಾತು ಹೋಗೋಣ.
ಏ, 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 ಹಿಡ್ರು.
ನಿಂಗೆ ಹೇಳಿದ್ ಕೇಳಿಲ್ಲ ಮಾತ ಅಕ್ಷಿ ಮಗನ. ನೋಡಿ ಆದವ.
ನನ್ನ ಮಾತು ಕೇಳ್ತೀರಿ ನೀವು? ಹಾ, ಅವ್ನ್ ಕರ್ಕೋಬೇಡಪ್ಪ ಅಂತ ಹೇಳಿದ ನಿಮ್ಗ. ಅವ್ನ್ ಅಂಗಡಿ ಆಡ್ತಾ, ಅವ್ನ್ ಕರ್ಕೋಬೇಡ್ರ ಅಂತ ಹೇಳಿದಾನ. ಈಗ ನೋಡುವ, ಗಜಮ ಮಾಡಿ ಹೋದ ನಮ್ಮನ.
ನಮ್ಗೇನೋ ಚಲೋ ಆಡ್ತಾನಂತೆ ನಾವ್ ಕರ್ಕೊಂಡು ಮತ್ತ ಆ ಹುಚ್ಚು ಮಗ ಮತ್ತ ಹಂಗ ವಾದ.
ಮತ್ ಯಾವ ಹಾಕಿಲ್ಲ ಹಂಗ ನಾಯಾರ ನಾಯಾರ ದಿಕ್ಕು ನೋಡವಣ, ನಾಯಾರ ದಿಕ್ಕು ಬರ್ರಿ ಅವ್ನ.
ಆತು, ಆದ ನಡ್ರಿ, ಹೋಗೋಣ ಮನಿಗೇನ.
ಈಗ ಹೋದ, ಈಗ ಮಾಡ್ಬೇಕ.
ಇಲ್ಲ, ಇವ್ ದೋಸ್ತತೆ ಮಾಡಿದ್ರ.